ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ರಾಜ್ಯ ಸರ್ಕಾರದ ಪ್ರಮುಖ ಯೋಜನೆಗಳನ್ನು ನೀವು ನೋಡ್ತಾ ಹೋಗ್ತೀರಾ. ಹಾಗೆ ಇದು ವಿಡಿಯೋ 1 ಆಗಿರುತ್ತೆ. pdo, vao ಹಾಗೂ ಗ್ರೂಪ್ ಸಿ ಎಕ್ಸಾಮ್ಸ್ಗಳಿಗೆ ಉಪಯುಕ್ತವಾಗುವಂತಹ ಮಾಹಿತಿ ಇದಾಗಿರುತ್ತೆ. ಇನ್ನು ಮೊದಲನೇ ಯೋಜನೆ ಅನ್ನಭಾಗ್ಯ ಯೋಜನೆ. ಇದು ಜಾರಿಗೆ ಬಂದದ್ದು ಜುಲೈ 10, 2013ರಲ್ಲಿ. ವಿಷಯ ಏನು ಅಂತಂದರೆ, ರಾಜ್ಯದ ಬಡತನ ರೇಖೆಗಿಂತ ಕೆಳಗಿರುವ ಬಡ ಕುಟುಂಬದ ಪ್ರತಿ ಪಟ್ಟಿಗೆ 5 ಕೆಜಿಯಂತೆ ಒಂದು ತಿಂಗಳಿಗೆ ಅಕ್ಕಿ ವಿತರಣೆ. ಗುರಿ ಏನು ಅಂತ ಅಂದರೆ, ಹಸಿವು ಮುಕ್ತ ರಾಜ್ಯ ನಿರ್ಮಾಣ ಮಾಡುವುದಕ್ಕಾಗಿ ಅನ್ನಭಾಗ್ಯ ಯೋಜನೆಯನ್ನು ಜಾರಿಗೆ ತರ್ತಾರೆ. ವಿಶೇಷತೆ, ಅಂತ್ಯೋದಯ ಪಡಿತರ ಚೀಟಿ ಹೊಂದಿದ ಕುಟುಂಬದ 3ಕ್ಕಿಂತ ಹೆಚ್ಚಿನ ಸದಸ್ಯರು ಇದ್ದಿದ್ದೇ ಆದರೆ ಪ್ರತಿ ತಿಂಗಳು ಆ ಕುಟುಂಬಕ್ಕೆ 35 ಕೆಜಿ ಅಕ್ಕಿ ವಿತರಣೆ ಮಾಡ್ತಾರೆ. ಜಾರಿಗೆ ಬಂದದ್ದು ಜುಲೈ 10, 2013. ವಿಷಯ, ರಾಜ್ಯದ ಬಡತನ ರೇಖೆಗಿಂತ ಕೆಳಗಿರುವ ಬಡ ಕುಟುಂಬದ ಪ್ರತಿ ಪಟ್ಟಿಗೆ 5 ಕೆಜಿಯಂತೆ ಒಂದು ತಿಂಗಳಿಗೆ ಅಕ್ಕಿ ವಿತರಣೆ. ಗುರಿ ಹಸಿವು ಮುಕ್ತ ರಾಜ್ಯ ನಿರ್ಮಾಣ. ಇನ್ನು ಎರಡನೆಯದು ಕ್ಷೀರಭಾಗ್ಯ ಯೋಜನೆ. ಜಾರಿಗೆ ಬಂದದ್ದು 10/8/2013ರಲ್ಲಿ. ವಿಷಯ ಏನು ಅಂದರೆ, ರಾಜ್ಯ ಸರ್ಕಾರ ಮತ್ತು KMF ಜೊತೆಯಾಗಿ ಸರ್ಕಾರಿ ಶಾಲೆಯ 1ರಿಂದ 10ನೇ ತರಗತಿಯವರೆಗೆ ಓದುತ್ತಿರುವ ಎಲ್ಲ ಮಕ್ಕಳಿಗೆ ಕೆನೆಭರಿತ ಹಾಲು ಹಾಗೂ ಅಂಗನವಾಡಿ ಮಕ್ಕಳಿಗೆ ಕೆನೆರಹಿತ ಹಾಲನ್ನು ವಾರದ 5 ದಿನಗಳವರೆಗೆ ವಿತರಿಸುವ ಯೋಜನೆ. ರಾಜ್ಯ ಸರ್ಕಾರ ಯಾರೊಂದಿಗೆ ಜೊತೆಯಾಗಿ ಈ ಯೋಜನೆಯನ್ನು ಇದು ಮಾಡ್ತಿದೆ ಅಂದರೆ KMF, Karnataka milk federation ಅವ್ರ ಜೊತೆಯಾಗಿ 1ರಿಂದ 10ನೇ ತರಗತಿಯವರೆಗೆ ಓದುತ್ತಿರುವ ಎಲ್ಲ ಮಕ್ಕಳಿಗೆ ಕೆನೆ ಭರಿತ ಹಾಗೂ ಅಂಗನವಾಡಿ ಮಕ್ಕಳಿಗೆ ಕೆನೆ ರಹಿತ ಹಾಲನ್ನು 5 ದಿನಗಳವರೆಗೆ ವಿತರಿಸುವ ಯೋಜನೆ ಇದಾಗಿದೆ. ವಿಶೇಷತೆ ಏನು ಅಂತ ಅಂದರೆ, ರಾಜ್ಯಾದ್ಯಂತ 55,683 ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರುವ 64 ಲಕ್ಷ ಮಕ್ಕಳು ಹಾಗೂ 64,000 ಅಂಗನವಾಡಿ ಶಾಲೆಯಲ್ಲಿರುವ 40 ಲಕ್ಷ ಮಕ್ಕಳು ಈ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಇನ್ನು ಮೈತ್ರಿ ಯೋಜನೆ. ಮೈತ್ರಿ ಯೋಜನೆ ಜಾರಿಗೆ ಬಂದದ್ದು ಅಕ್ಟೋಬರ್ 2013ರಲ್ಲಿ. ವಿಷಯ, ಬಡತನ ರೇಖೆಗಿಂತ ಕೆಳಗಿರುವ ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ದೈಹಿಕ ಮತ್ತು ಮಾನಸಿಕ ಕಾರಣಕ್ಕೆ ಲಿಂಗ ಪರಿವರ್ತನೆ ಮಾಡಿಸಿಕೊಂಡು ಸಮಾಜದಲ್ಲಿ ಯಾರಿಗೆ ಈ ಮೈತ್ರಿ ಯೋಜನೆ ಅಂತ ಅಂದರೆ ಬಡತನ ರೇಖೆಗಿಂತ ಕೆಳಗಿರುವ ಲೈಂಗಿಕ ಅಲ್ಪಸಂಖ್ಯಾತರಿಗಾಗಿ ಮತ್ತು ಮಾನಸಿಕ ಕಾರಣಕ್ಕೆ ಲಿಂಗ ಪರಿವರ್ತನೆ ಮಾಡಿಸಿಕೊಂಡು ಸಮಾಜದಲ್ಲಿ ಅತ್ಯಂತ ಕೆಳಸ್ತರದಲ್ಲಿರುವವರಿಗೆ ಮಾಶಾಸನವನ್ನು ನೀಡುವುದು. ಮಂತ್ಲಿ ಪೇಮೆಂಟ್ ನೀಡುವುದು ಯಾರಿಗೆ ಅಂತಂದರೆ ಲೈಂಗಿಕ ಅಲ್ಪಸಂಖ್ಯಾತರಿಗೆ ಮತ್ತು ಲಿಂಗ ಪರಿವರ್ತನೆಯನ್ನು ಮಾಡಿಸಿಕೊಂಡವರಿಗೆ. ವಿಶೇಷತೆ ಏನು ಅಂತಂದರೆ ಇದರ ಫಲಾನುಭವಿಗಳು ಬ್ಯಾಂಕ್ ಅಥವಾ ಅಂಚೆ ಕಚೇರಿಯ ಖಾತೆ ಮೂಲಕ ಮಾಸಿಕ 600 ರೂಪಾಯಿಯನ್ನು ಪಡೆದುಕೊಳ್ಳಬಹುದು. ಮಂತ್ಲಿ ಇವರು 600 ರೂಪಾಯಿಯನ್ನು ಪಡೆದುಕೊಳ್ಳಬಹುದು ಮೈತ್ರಿ ಯೋಜನೆ ಅಡಿಯಲ್ಲಿ. ನಾಲ್ಕನೇ ಯೋಜನೆ ಮನಸ್ವಿನಿ ಮೈತ್ರಿ ಯೋಜನೆ ಜಾರಿಗೆ ಬಂದದ್ದು ಅಕ್ಟೋಬರ್ 7, 2018ರಲ್ಲಿ. ವಿಷಯ ಏನು ಅಂತ ಅಂದರೆ ಕರ್ನಾಟಕದ ಬಡತನ ರೇಖೆಗಿಂತ ಕೆಳಗಿರುವ ವಿಧವೆ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ರಕ್ಷಣೆ ಒದಗಿಸಲು ಮಾಶಾಸನ ನೀಡುವುದು. ಈ ಯೋಜನೆಯಡಿ 40ರಿಂದ 64 ವರ್ಷದೊಳಗೆ ಅವಿವಾಹಿತ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ಮಾಸಿಕ 600 ರೂಪಾಯಿ ಧನ ಸಹಾಯವನ್ನು ನೀಡಲಾಗುವುದು. ಮನಸ್ವಿನಿ ಮೈತ್ರಿ ಯೋಜನೆ ಯಾರಿಗೆ ಅಂತ ಅಂದರೆ ವಿಧವೆ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ಆರ್ಥಿಕ ಮತ್ತು ಸಾಮಾಜಿಕ ರಕ್ಷಣೆಯನ್ನು ಒದಗಿಸಲು ಮಂತ್ಲಿ 600 ರೂಪಾಯಿ ಸಹಾಯಧನವನ್ನು ನೀಡಲಾಗುತ್ತದೆ. 40ರಿಂದ 64 ವರ್ಷದೊಳಗಿನ ಅವಿವಾಹಿತ ಮತ್ತು ವಿಚ್ಛೇದನ ಮಹಿಳೆಯರು ಈ ಯೋಜನೆಯಡಿಯಲ್ಲಿ ಬರುತ್ತಾರೆ. ಐದನೇ ಯೋಜನೆ ಬಿದಾಯಿ ಯೋಜನೆ. ಬಿದಾಯಿ ಯೋಜನೆ ಜಾರಿಗೆ ಬಂದದ್ದು ನವೆಂಬರ್ 13, 2013ರಲ್ಲಿ. ವಿಷಯ ಕರ್ನಾಟಕದ ಅಲ್ಪಸಂಖ್ಯಾತರಾದ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬುದ್ಧ, ಸಿಖ್, ಪಾರ್ಸಿ ಧರ್ಮದ ಬಡ ವರ್ಗದ ಮಹಿಳೆಯರಿಗೆ ಅವರ ವಿವಾಹಕ್ಕಾಗಿ ಸಹಾಯ ನೀಡುವ ಯೋಜನೆ ಇದಾಗಿದೆ. ಬಿದಾಯಿ ಯೋಜನೆ ಕರ್ನಾಟಕದ ಅಲ್ಪಸಂಖ್ಯಾತರಾದ ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬುದ್ಧ, ಸಿಖ್, ಪಾರ್ಸಿ ಧರ್ಮದ ಬಡ ವರ್ಗದ ಮಹಿಳೆಯರ ವಿವಾಹಕ್ಕೆ ಸಹಾಯ ನೀಡುವ ಯೋಜನೆ ಬಿದಾಯಿ ಯೋಜನೆ. ವಿಶೇಷತೆ ಏನು ಅಂತ ಅಂದರೆ ಒಂದು ಕುಟುಂಬದಲ್ಲಿರುವ ಎರಡು ಹೆಣ್ಣು ಮಕ್ಕಳ ವಿವಾಹಕ್ಕೆ ತಲಾ 50,000 ಪ್ರೋತ್ಸಾಹ ಧನವನ್ನು ನೀಡಲಾಗುವುದು. ಆ ಕುಟುಂಬ ಕಡ್ಡಾಯವಾಗಿ 3 ವರ್ಷಗಳು ಕರ್ನಾಟಕದಲ್ಲಿ ವಾಸವಾಗಿರಬೇಕು. ಒಂದು ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳ ವಿವಾಹಕ್ಕೆ 50,000 ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತದೆ. ವಿದ್ಯಾಸಿರಿ ಯೋಜನೆ ಜಾರಿಗೆ ಬಂದದ್ದು ಅಕ್ಟೋಬರ್ 1, 2013ರಲ್ಲಿ.
ವಿಷಯ: ಸರ್ಕಾರಿ ಹಾಗೂ ಅನುದಾನಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರವೇಶ ದೊರೆಯದ ವಿದ್ಯಾರ್ಥಿಗಳಿಗೆ ಊಟ ಹಾಗೂ ವಸತಿಗಾಗಿ ಮಾಸಿಕ 1500 ರೂಪಾಯಿ ನೆರವು ನೀಡುವ ಸಮಾಜ ಕಲ್ಯಾಣ ಇಲಾಖೆಯ ಯೋಜನೆ ಇದಾಗಿದೆ. ಇದು ಸಮಾಜ ಕಲ್ಯಾಣ ಇಲಾಖೆಯ ಯೋಜನೆ ಯಾರಿಗೆ ಅಂತ ಅಂದರೆ, ಸರ್ಕಾರಿ ಮತ್ತು ಅನುದಾನಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಪ್ರವೇಶ ದೊರೆಯದ ಮಕ್ಕಳಿಗೆ, ಪ್ರವೇಶ ದೊರೆಯದ ವಿದ್ಯಾರ್ಥಿಗಳಿಗೆ ಊಟ ಮತ್ತು ವಸತಿಗಾಗಿ 1500 ರೂಪಾಯಿ ನೆರವು ನೀಡುವ ಯೋಜನೆ ಇದಾಗಿದೆ. ಇದು ಪ್ರಯೋಜನ. ಈ ಯೋಜನೆಯ ಪ್ರವರ್ಗ 1, 2A, 3A, 3B ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗುತ್ತದೆ. ಕೃಷಿ ಭಾಗ್ಯ ಯೋಜನೆ ಜಾರಿಗೆ ಬಂದದ್ದು 2014, 2015ರಲ್ಲಿ. ವಿಷಯ: ರಾಜ್ಯದಲ್ಲಿ ಮಳೆಯಾಶ್ರಿತ ಕೃಷಿಯನ್ನು ಸುಸ್ಥಿರ ಕೃಷಿಯನ್ನಾಗಿ ರೂಪಾಂತರಗೊಳಿಸುವುದು. ರಾಜ್ಯದಲ್ಲಿ ಮಳೆಯಾಶ್ರಿತ ಕೃಷಿಯನ್ನು ಸುಸ್ಥಿರ ಕೃಷಿಯನ್ನಾಗಿ ರೂಪಾಂತರಗೊಳಿಸುವುದು ಕೃಷಿ ಭಾಗ್ಯ ಯೋಜನೆಯ ವಿಷಯ ಆಗಿದೆ. ಪ್ರಯೋಜನ ಏನು ಅಂತಂದರೆ, ಮಳೆ ನೀರಿನ ಸಂಗ್ರಹಣೆ ಹಾಗೂ ಉಪಯುಕ್ತ ಬಳಕೆ ಪದ್ಧತಿಯಿಂದ ಕೃಷಿ ಹೆಚ್ಚಿಸುವುದು. ಮಳೆ ನೀರಿನ ಸಂಗ್ರಹಣೆ ಹಾಗೂ ಉಪಯುಕ್ತ ಬಳಕೆ ಈ ಪದ್ಧತಿಯಿಂದ ಕೃಷಿ ಹೆಚ್ಚಿಸುವುದು. ಮಳೆ ನೀರನ್ನು ವ್ಯರ್ಥ ಮಾಡದೆ ಕೃಷಿ ಹೊಂಡಗಳನ್ನು ತೆಗೆದು ಜಲ ಸಂಗ್ರಹಿಸಿ ಸಂದಿಗ್ಧ ಹಂತಗಳಲ್ಲಿ ರಕ್ಷಣಾತ್ಮಕ ನೀರಾವರಿಯನ್ನು ಒದಗಿಸುವುದು. ಇದು ಕೃಷಿ ಭಾಗ್ಯ ಯೋಜನೆಯ ಪ್ರಯೋಜನ ಆಗಿದೆ. ಸ್ತ್ರೀ ಶಕ್ತಿ ಯೋಜನೆ ಜಾರಿಗೆ ಬಂದದ್ದು 2000ದಿಂದ 2001ರಲ್ಲಿ. ವಿಷಯ: ಸ್ವಸಹಾಯ ಗುಂಪುಗಳ ಮೂಲಕ ರಾಜ್ಯ ಗ್ರಾಮೀಣ ಪ್ರದೇಶದ ಮಹಿಳೆಯರ ಆರ್ಥಿಕ ಹಾಗೂ ಸಾಮಾಜಿಕ ಸಬಲೀಕರಣ ಮಾಡುವುದು. ಸ್ತ್ರೀ ಶಕ್ತಿ ಯೋಜನೆ ವಿಷಯ ಏನು ಅಂತಂದರೆ, ಸ್ವಸಹಾಯ ಗುಂಪುಗಳ ಮೂಲಕ ರಾಜ್ಯದ ಗ್ರಾಮೀಣ ಪ್ರದೇಶದ ಮಹಿಳೆಯರ ಆರ್ಥಿಕ ಹಾಗೂ ಸಾಮಾಜಿಕ ಸಬಲೀಕರಣವನ್ನು ಮಾಡುವುದು. ಪ್ರಯೋಜನ ಹೇಗೆ ಅಂತ ಅಂದರೆ, ಗ್ರಾಮೀಣ ಪ್ರದೇಶದಲ್ಲಿರುವ ಅಂಗನವಾಡಿ ಕಾರ್ಯಕರ್ತೆಯರು 15ರಿಂದ 20 ಮಹಿಳೆಯರು ಇರುವಂತೆ ಗುಂಪು ಒಂದನ್ನು ರಚಿಸಿಕೊಂಡು ಮಹಿಳೆಯರು ಒಂದೆಡೆ ಸೇರಿ ತಮ್ಮ ಆರ್ಥಿಕ ಅಭಿವೃದ್ಧಿಗಾಗಿ ರಚಿಸಿಕೊಂಡ ಗುಂಪೇ ಸ್ತ್ರೀ ಶಕ್ತಿ ಯೋಜನೆ ಗುಂಪು. ಇದರಡಿಯಲ್ಲಿ 25,000ದಿಂದ 1 ಲಕ್ಷದವರೆಗೆ ಸಾಲವನ್ನು ಪಡೆಯುವ ಸ್ತ್ರೀ ಶಕ್ತಿ ಗುಂಪುಗಳಿಗೆ ಸಾಲದ ಮೇಲೆ ಬಡ್ಡಿ ದರಕ್ಕೆ 6% ಸಹಾಯಧನವನ್ನು ಒದಗಿಸಲಾಗುತ್ತದೆ. ಅಲ್ಲದೆ ಈ ಗುಂಪುಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ತಲಾ 5,000ದಂತೆ ಪ್ರೋತ್ಸಾಹಧನವನ್ನು ನೀಡಲಾಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂತಂದರೆ, ಗ್ರಾಮೀಣ ಪ್ರದೇಶದ ಮಹಿಳೆಯರ ಆರ್ಥಿಕ ಹಾಗೂ ಸಾಮಾಜಿಕ ಸಬಲೀಕರಣಕ್ಕಾಗಿ ಈ ಯೋಜನೆಯನ್ನು ಸ್ಥಾಪಿಸಲಾಗಿದೆ, ಜಾರಿಗೆ ತರಲಾಗಿದೆ.
15ರಿಂದ 20 ಮಹಿಳೆಯರು ಇರುವಂತೆ ಒಂದು ಗುಂಪನ್ನು ರಚಿಸಿಕೊಂಡು ಆರ್ಥಿಕ ಅಭಿವೃದ್ಧಿಗಾಗಿ 25,000ದಿಂದ 1 ಲಕ್ಷದವರೆಗೆ ಸಾಲವನ್ನು ಪಡೆಯುವ ಸ್ತ್ರೀಶಕ್ತಿ ಗುಂಪುಗಳಿಗೆ ಈ ಬಡ್ಡಿ 6% ಬಡ್ಡಿ ದರ ಸಹಾಯಧನವನ್ನು ಒದಗಿಸಲಾಗುತ್ತದೆ. ಈ ಗುಂಪುಗಳನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ 5,000ದಂತೆ ಪ್ರೋತ್ಸಾಹ ಧನವನ್ನು ಸರ್ಕಾರದವರು ನೀಡಲಾಗುತ್ತದೆ, ಸರ್ಕಾರದವರಿಂದ ನೀಡಲಾಗುತ್ತದೆ. ಏಳನೇ ಯೋಜನೆ ಮಡಿಲು ಯೋಜನೆ. ಜಾರಿಗೆ ಬಂದದ್ದು ಸೆಪ್ಟೆಂಬರ್ 15, 2007ರಲ್ಲಿ. ವಿಷಯ: ಹೆರಿಗೆ ನಂತರ ತಾಯಂದಿರ ಹಾಗೂ ಶಿಶು ಮರಣ ಆಗುವುದನ್ನು ತಪ್ಪಿಸುವುದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಆಗುವುದಕ್ಕೆ ಪ್ರೋತ್ಸಾಹಿಸುವುದು. ಮಡಿಲು ಯೋಜನೆ ಹೆರಿಗೆ ನಂತರ ತಾಯಂದಿರ ಹಾಗೂ ಶಿಶು ಮರಣ ಆಗುವುದನ್ನು ತಪ್ಪಿಸುವುದರ ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಆಗುವುದನ್ನು ಪ್ರೋತ್ಸಾಹಿಸುವುದು. ಪ್ರಯೋಜನ: ಈ ಯೋಜನೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆ ನಂತರ ತಾಯಿ ಮತ್ತು ಮಕ್ಕಳ ಆರೈಕೆಗೆ ಬೇಕಾಗುವ 19 ವಸ್ತುಗಳ ಕಿಟ್ಟನ್ನು ಉಚಿತವಾಗಿ ನೀಡಲಾಗುತ್ತದೆ. ಈ ಯೋಜನೆಯ ಮೊದಲ 2 ಹೆರಿಗೆಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಇದು ಯೋಜನೆ ಏನಿದೆ ಮಡಿಲು ಯೋಜನೆ ಮೊದಲ 2 ಹೆರಿಗೆಗಳಿಗೆ ಮಾತ್ರ ಸೀಮಿತವಾಗಿರುತ್ತದೆ. ಮಡಿಲು ಯೋಜನೆಯ ಕಿಟ್ನಲ್ಲಿ ಇರುವಂತಹ ವಸ್ತುಗಳೇನು ಅಂತ ಅಂದರೆ ಸೊಳ್ಳೆ ಪರದೆ, ಜಮಖಾನೆ, bedsheet, Mysore sandal soap, sanitary pads, ಹಲ್ಲುಜ್ಜುವ brush, ಕೊಬ್ಬರಿ ಎಣ್ಣೆ, ಬಾಚಣಿಕೆ ಹಾಗೂ ಇತ್ಯಾದಿಗಳು. ಒಟ್ಟಾರೆಯಾಗಿ 19 ವಸ್ತುಗಳು ಇರುವ ಕಿಟ್ಟನ್ನು ಕೊಡ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಯನ್ನು ಆಗುವುದನ್ನು ಇದು ಪ್ರೋತ್ಸಾಹಿಸುತ್ತೆ ಮಡಿಲು ಯೋಜನೆ. ಹಾಗೂ ತಾಯಿ ಮತ್ತು ಮಕ್ಕಳ ಆರೈಕೆಗೆ ಬೇಕಾಗುವ 19 ವಸ್ತುಗಳಿರುವಂಥ ಕಿಟ್ಟನ್ನು ಉಚಿತವಾಗಿ ನೀಡುತ್ತಾರೆ. ಇದು ಮೊದಲ 2 ಹೆರಿಗೆಗಳಿಗೆ ಮಾತ್ರ ಸೀಮಿತವಾಗಿ. ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆ. ಈ ಯೋಜನೆ ಜಾರಿಗೆ ಬಂದದ್ದು 2017ರಿಂದ 2018ರಲ್ಲಿ. ವಿಷಯ ಏನು ಅಂದರೆ ಪ್ರತಿ ಗ್ರಾಮದ ಅಭಿವೃದ್ಧಿಗೆ 1 ಕೋಟಿ ಅನುದಾನವನ್ನು ನೀಡುವ ಯೋಜನೆ ಇದಾಗಿದೆ. ಪ್ರಯೋಜನ: 2 ವರ್ಷಗಳ ಅವಧಿಯಲ್ಲಿ 1000 ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವುದು ಈ ಯೋಜನೆಯ ಉದ್ದೇಶ ಆಗಿದೆ. ಪ್ರತಿ ಗ್ರಾಮದ ಅಭಿವೃದ್ಧಿಗೆ 1 ಕೋಟಿ ಅನುದಾನವನ್ನು ನೀಡುವ ಯೋಜನೆ ಇದಾಗಿದೆ. 2 ವರ್ಷಗಳ ಅವಧಿಯಲ್ಲಿ 1000 ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿದೆ. ಮನೆ ಮನೆಗೆ ಗಂಗೆ ಯೋಜನೆ ಜಾರಿಗೆ ಬಂದದ್ದು 2020ರಲ್ಲಿ. ವಿಷಯ: ಗ್ರಾಮೀಣ ಜನರಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಯೋಜನೆ ಇದಾಗಿದೆ. ಪ್ರಯೋಜನ ಏನಾಗಿದೆ ಅಂದರೆ ಕೇಂದ್ರ ಸರ್ಕಾರದ ಜಲಜೀವನ ಮಿಷನ್ ಅಡಿಯಲ್ಲಿ, ಇದು ಕೇಂದ್ರ ಸರ್ಕಾರದ ಯೋಜನೆ ಆ್ಯಕ್ಚುಲಿ, ಕೇಂದ್ರ ಸರ್ಕಾರದ ಜಲಜೀವನ ಮಿಷನ್ ಯೋಜನೆ ಅಡಿಯಲ್ಲಿ ಕರ್ನಾಟಕ ಸರ್ಕಾರ ಈ ಕಾರ್ಯಕ್ರಮವನ್ನು ರೂಪಿಸಿದೆ. 2024ರ ವೇಳೆಗೆ ಪ್ರತಿ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಲಾಗುತ್ತದೆ. ಮನೆಯ ಪ್ರತಿ ಸದಸ್ಯ ನಿತ್ಯ ಪ್ರತಿದಿನವೂ 55 ಲೀಟರ್ ಶುದ್ಧ ನೀರು ಪೂರೈಕೆಗೆ ಗುರಿಯನ್ನು ಹೊಂದಲಾಗಿದೆ. ಕೇಂದ್ರ ಸರ್ಕಾರದ ಜಲಜೀವನ ಮಿಷನ್ ಯೋಜನೆ ಅಡಿ ಕರ್ನಾಟಕ ಸರ್ಕಾರದ ಈ ಕಾರ್ಯಕ್ರಮ ರೂಪಿಸಿದೆ. 2024ರ ವೇಳೆಗೆ ಪ್ರತಿ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಲಾಗುತ್ತದೆ. 2024ರ ವೇಳೆಗೆ ಪ್ರತಿ ಮನೆಗೆ ನಲ್ಲಿ ಸಂಪರ್ಕವನ್ನು ಕಲ್ಪಿಸಲಾಗುತ್ತದೆ ಹಾಗೂ ಮನೆಯ ಪ್ರತಿ ಸದಸ್ಯನಿಗೆ 55 ಲೀಟರ್ ಶುದ್ಧ ನೀರು ಪೂರೈಸುವುದು ಈ ಗುರಿಯ ಉದ್ದೇಶ ಆಗಿದೆ. ಮನೆ ಮನೆಗೆ ಗಂಗೆ ಯೋಜನೆ. ಇನ್ನು ಪ್ರಬುದ್ಧ ಯೋಜನೆ 2018 ಮತ್ತು 19ರಲ್ಲಿ ಜಾರಿಗೆ ಬಂದ ಯೋಜನೆ. SC ST ವಿದ್ಯಾರ್ಥಿಗಳು ವಿದೇಶಿ ಶಿಕ್ಷಣ ಸಂಸ್ಥೆಯಲ್ಲಿ ಸ್ನಾತಕೋತ್ತರ ಮತ್ತು PhD ಪದವಿ ಪಡೆಯಲು ಧನ ಸಹಾಯ ನೀಡುವ ಉದ್ದೇಶದಿಂದ ಈ ಯೋಜನೆಯನ್ನು ಆರಂಭಿಸಲಾಗಿದೆ. SC ST ವಿದ್ಯಾರ್ಥಿಗಳು ವಿದೇಶಿ ಶಿಕ್ಷಣ ಸಂಸ್ಥೆಯಲ್ಲಿ ಅಬ್ರಾಡಲ್ಲಿ ಸ್ನಾತಕೋತ್ತರ ಮತ್ತು PhD ಪದವಿ ಪಡೆಯಲು ಧನ ಸಹಾಯ ನೀಡುವ ಉದ್ದೇಶದಿಂದ ಇದನ್ನು ಆರಂಭಿಸಲಾಗಿದೆ. ಪ್ರಬುದ್ಧ ಯೋಜನೆ. 13ನೇ ಯೋಜನೆ ಯುವ ಯೋಜನೆ. ಇದು 2017 ಮತ್ತು 18ರಲ್ಲಿ ಜಾರಿಗೆಯಾಗಿದೆ. SC ST ನಿರುದ್ಯೋಗ ಯುವಕರಿಗೆ ಕೌಶಲ್ಯ ತರಬೇತಿ ನೀಡಿ ಅವರ ಉದ್ಯೋಗಕ್ಕೆ ನೆರವು ನೀಡುವ ಯೋಜನೆ ಇದಾಗಿದೆ. ಯುವ ಯೋಜನೆ SC ST ನಿರುದ್ಯೋಗ ಯುವಕರಿಗೆ ಕೌಶಲ್ಯ ತರಬೇತಿಯನ್ನು ನೀಡಿ ಉದ್ಯೋಗಕ್ಕೆ ನೆರವು ನೀಡುವ ಯೋಜನೆ ಇದಾಗಿದೆ. ಡಾಕ್ಟರ್ BR Ambedkar ಕಾರ್ಮಿಕ ಹಸ್ತ ಯೋಜನೆ ಜಾರಿಗೆ ಬಂದದ್ದು 2017 2018ರಲ್ಲಿ. ಅಸಂಘಟಿತ ಕಾರ್ಮಿಕರು ಯಾರು ಅಂತಂದರೆ ಬೀದಿ ಬದಿ ವ್ಯಾಪಾರಿಗಳು, ಟೇಲರ್ಗಳು, ರಸ್ತೆ ಬದಿ ರಿಪೇರಿ ಮಾಡುವವರು ಮುಂತಾದವರಿಗೆ ಅಪಘಾತ ಪರಿಹಾರ, ಅಪಘಾತ ಏನಾದರೂ ಆದರೆ ಪರಿಹಾರವನ್ನು ನೀಡುತ್ತೆ ಈ ಅಂಬೇಡ್ಕರ್ ಕಾರ್ಮಿಕ ಹಸ್ತ ಯೋಜನೆ. ಹಾಗೂ ಭವಿಷ್ಯ ನಿಧಿ ಪಿಂಚಣಿ ಯೋಜನೆ ಹಾಗೂ ಪಿಂಚಣಿ ಯೋಜನೆಯನ್ನು ಕೂಡ ಈ ಯೋಜನೆ ನೀಡುತ್ತದೆ. ಬೆಳಕು ಯೋಜನೆ 2021ರಲ್ಲಿ ಜಾರಿಗೆ ಬಂದ ಇದು ಯೋಜನೆ. ವಿಷಯ ತೋಟದಲ್ಲಿ ಇರುವ, ಹೊರವಲಯದಲ್ಲಿ ಇರುವ ಮತ್ತು ವಿದ್ಯುತ್ ಸಂಪರ್ಕ ಇಲ್ಲದೆ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಯೋಜನೆ ಇದಾಗಿದೆ. ಬೆಳಕು ಯೋಜನೆ ತೋಟದಲ್ಲಿ ಇರುವವರು ಹಾಗೂ ಹೊರವಲಯದಲ್ಲಿ ಇರುವವರು ವಿದ್ಯುತ್ ಸಂಪರ್ಕ ಇಲ್ಲದೇ ಇರುವಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸುವಂಥ ಯೋಜನೆ ಇದು ಬೆಳಕು ಯೋಜನೆ. ಪ್ರಯೋಜನ: ಈ ಯೋಜನೆ ಅತಿ ವಿದ್ಯುತ್ ರಹಿತ ಬಡ ಮತ್ತು ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗುತ್ತದೆ. ಈ ಯೋಜನೆ ಅಡಿಯಲ್ಲಿ ಅತಿ ವಿದ್ಯುತ್ ರಹಿತ ಬಡ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಲಾಗುತ್ತದೆ.
ವಿವೇಕ ಯೋಜನೆ ಜಾರಿಗೆ ಬಂದದ್ದು 2022. ವಿಷಯ ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಅನುದಾನವನ್ನು ಒದಗಿಸಲಾಗುತ್ತದೆ. ಪ್ರಯೋಜನ ಏನಂತಂದರೆ, ಈ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗುವ ಕೊಠಡಿಗಳಿಗೆ ಕೇಸರಿ ಬಣ್ಣ ಹಚ್ಚಲಾಗುತ್ತದೆ ಮತ್ತು ಸ್ವಾಮಿ ವಿವೇಕಾನಂದರ ಹೆಸರನ್ನು ಇಡಲಾಗುತ್ತದೆ. ಇದು ವಿವೇಕ ಯೋಜನೆ. ವಿವೇಕ ಯೋಜನೆ ಅಂತ ಅಂದರೆ ಪಟ್ಟಣ ನೆನಪಾಗಬೇಕು, ಸ್ವಾಮಿ ವಿವೇಕಾನಂದರ ಹೆಸರನ್ನು ಇಡಲಾಗುತ್ತದೆ. ಈ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗುವ ಕೊಠಡಿಗಳಿಗೆ ಕೇಸರಿ ಬಣ್ಣವನ್ನು ಹಚ್ಚಿ ಸ್ವಾಮಿ ವಿವೇಕಾನಂದರ ಹೆಸರನ್ನು ಇಡಲಾಗುತ್ತದೆ. ಶಾಲಾ ಕೊಠಡಿಗಳ ನಿರ್ಮಾಣಕ್ಕಾಗಿ ಅನುದಾನವನ್ನು ಒದಗಿಸಲಾಗುತ್ತದೆ ಈ ಯೋಜನೆ ಅಡಿಯಲ್ಲಿ. ಜಾರಿಗೆ ಬಂದದ್ದು 2022ರಲ್ಲಿ. ಅಮೃತ ಯೋಜನೆ 2021ರಲ್ಲಿ ರಾಜ್ಯ ಸರ್ಕಾರವು ಭಾರತದ ಸ್ವಾತಂತ್ರ್ಯ ಬಂದ ಅಮೃತ ಮಹೋತ್ಸವದ ನೆನಪಿಗಾಗಿ ಅಮೃತ ಯೋಜನೆಗಳು ಪ್ರಕಟಿಸಿದವು. 2021ರಲ್ಲಿ ಅಮೃತ ಮಹೋತ್ಸವ ಜಾರಿಗೆ ಆಚರಿಸಿದ್ವಲ್ಲ, ಅದರ ನೆನಪಿಗಾಗಿ ಅಮೃತ ಯೋಜನೆಗಳನ್ನು ಪ್ರಕಟಿಸಿದ್ವು. ಅವು ಅಮೃತ ಯೋಜನೆಯನ್ನು ಜಾರಿಗೆ ತರಲಾಯಿತು. ಅವುಗಳು ಯಾವ್ಯಾವು ಅಂತ ಅಂದರೆ, ಅಮೃತ ಗ್ರಾಮ ಪಂಚಾಯಿತಿ ಯೋಜನೆ, ಅಮೃತ ಸಮುದಾಯ ಅಭಿವೃದ್ಧಿ ಯೋಜನೆ, ಅಮೃತ ನಿರ್ಮಲ ನಗರ ಯೋಜನೆ, ಅಮೃತ ಕ್ರೀಡಾ ದತ್ತು ಯೋಜನೆ, ಅಮೃತ ಶಾಲಾ ಸೌಲಭ್ಯ ಯೋಜನೆ, ಅಮೃತ ಕೌಶಲ್ಯ ತರಬೇತಿ ಯೋಜನೆ, ಅಮೃತ ರೈತ ಉತ್ಪಾದಕ ಸಂಸ್ಥೆಗಳು, ಅಮೃತ ಗ್ರಾಮೀಣ ವಸತಿ ಯೋಜನೆ, ಅಮೃತ ಸ್ವಸಹಾಯ ಕಿರು ಉದ್ಯಮಿಗಳು, ಅಮೃತ ಜ್ಯೋತಿ ಯೋಜನೆ. ಇವೆಲ್ಲ ಅಮೃತ ಯೋಜನೆ ಅಡಿಯಲ್ಲಿ ಜಾರಿಗೆ ತರಲಾದಂಥ ಯೋಜನೆಗಳಾಗಿವೆ. ಇನ್ನು ಕೊನೆಯ ಯೋಜನೆ ಮುಖ್ಯಮಂತ್ರಿ ಮಾತೃಶ್ರೀ ಯೋಜನೆ. ಇದು 2018ರಲ್ಲಿ ಜಾರಿಗೆ ಬಂತು. ರಾಜ್ಯದ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಹೆರಿಗೆ ಪೂರ್ವ 3 ತಿಂಗಳು ಹಾಗೂ ಹೆರಿಗೆ ನಂತರದ 3 ತಿಂಗಳು ತಲಾ 1,000ದಂತೆ ಒಟ್ಟು 6,000 ಹಣವನ್ನು ನೀಡಲಾಗುತ್ತದೆ. ರಾಜ್ಯದ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಹೆರಿಗೆ ಪೂರ್ವ 3 ತಿಂಗಳು ಹಾಗೂ ಹೆರಿಗೆ ನಂತರದ 3 ತಿಂಗಳು ಒಟ್ಟು 1,000ದಂತೆ 6,000 ಹಣವನ್ನು ನೀಡಲಾಗುತ್ತದೆ. ಇದು ಮುಖ್ಯಮಂತ್ರಿ ಮಾತೃಶ್ರೀ ಯೋಜನೆ ಪ್ರಾರಂಭವಾಗಿದ್ದು 2018ರಲ್ಲಿ. ಒಟ್ಟಾರೆಯಾಗಿ ಪ್ರಮುಖ 18 ಸರ್ಕಾರಿ ಯೋಜನೆಗಳನ್ನು ನೋಡಿದಿರಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಗೃಹಜ್ಯೋತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ ಹಾಗೂ ಆಯುಷ್ಮಾನ್ ಕ್ಲಿನಿಕ್, ನಮ್ಮ ಕ್ಲಿನಿಕ್, ಶಕ್ತಿ ಯೋಜನೆ, ಈ ಥರ ಇನ್ನೊಂದಿಷ್ಟು ಯೋಜನೆಗಳನ್ನು ಎರಡನೇ ವಿಡಿಯೋದಲ್ಲಿ ನೋಡ್ತೀರಾ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. Thank you for watching.